ಹೌದು, ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀನಿ, ಪ್ರವೀಣ್ ಎಲ್ಲಿ ಹೋಗ್ಬಿಟ್ರು? ಬರ್ತಾನೆ ಇಲ್ವಲ್ಲ ಇಷ್ಟೊತ್ತಾದ್ರು. ಆವಾಗಲೇ ಬರ್ತೀನಿ ಅಂತ ಹೇಳಿದ್ರು ಫೋನ್ ಮಾಡಿಬಿಟ್ಟು, ಈಗ ನೋಡಿದ್ರೆ ಇನ್ನೂ ಬರ್ತಾ ಇಲ್ಲ. ಶಾಪಿಂಗ್ ಹೋಗ್ಬಿಟ್ಟು ಚೆನ್ನಾಗಿರೋ ಬಟ್ಟೆ ಗಿಟ್ಟೆ ಎಲ್ಲ ತೊಗೊಂಡ್ ಬರೋಣ ಅಂತ ನಾನು ಅನ್ಕೊಂಡ್ರೆ, ಓ ಇವ್ರದೊಂದು ಕತೆ, ನನಗೆ ಬರೋದೇ ಇಲ್ಲ ಅಂತಾರೆ. ಎಲ್ಲಿ ಹೋಗಿರ್ತಾರೋ ಏನೋ, ಸಂಡೆನೇ ಮುಗ್ದೋಗ್ಬಿಡುತ್ತೆ.
ಪ್ರಿಯಾ, ಪ್ರಿಯಾ, ಇದೆಯಾ ಪ್ರಿಯಾ ಮನೇಲಿ?
ಯಾರಿದು ನನ್ನನ್ನು ಕರಿತಾ ಇರೋದು? ಓ, ಮೋಸ್ಟ್ಲಿ ಸರಳಕ್ಕನೇ ಇರಬೇಕು. ಈ ಊರಲ್ಲಿ ನನಗೆ ಯಾರು ಗೊತ್ತು? ಪ್ರಿಯಾ ಪ್ರಿಯಾ ಅಂತ ನನ್ನ ಕರೆಯೋರು ಯಾರಿದ್ದಾರೆ? ಹಾ ಸರಳಕ್ಕ, ಇದೀನಿ, ಬನ್ನಿ ಒಳಗಡೆ. ಏನ್ ಸರಳಕ್ಕ, ಬೆಳಿಗ್ಗೆ ಬೆಳಿಗ್ಗೆ ಬಂದ್ಬಿಟ್ಟಿದ್ದೀರಾ ನಮ್ಮ ಮನೆಗೆ?
ಅಯ್ಯೋ ಅದೇನಿಲ್ಲ ಪ್ರಿಯಾ, ದೋಸೆ ಮಾಡಿದ್ನಾ, ಅದಕ್ಕೆ ನೀನು ತಿಂತೀಯ ಏನು ಅಂತ ತಗೊಂಡ್ ಬಂದೆ ನೋಡು. ಹಾ, ತಿಂತೀಯಾ ದೋಸೆ? ಟಿಫನ್ ಆಯ್ತಾ?
ಅಯ್ಯೋ ಬಿಡಿ ಸರಳಕ್ಕ, ಅಲ್ಲ ನಮ್ಮ ಮನೇಲಿ ಟಿಫನ್ ತಿನ್ನಕ್ಕಾಗುತ್ತಾ? ಅಯ್ಯೋ ದೇವ್ರೆ, ಅದೆಂಥದೋ ಸುಸ್ಲಾ ಅಂತೆ ಸುಸ್ಲಾ, ಅದನ್ನ ಮಾಡಿಟ್ಟಿದ್ದಾರೆ. ಅಲ್ಲ ಬೆಳಿಗ್ಗೆ ಬೆಳಿಗ್ಗೆ ಅದನ್ನೆಲ್ಲ ತಿನ್ಬಿಟ್ರೆ ಗ್ಯಾಸ್ಟ್ರಿಕ್ ಆಗಲ್ವಾ? ಅಯ್ಯೋ ಅದು ಹೆಂಗೆ ತಿಂತಾರೇನೋ ಈ ಜನ. ನಾನೇನು ತಿಂದಿಲ್ಲ, ನಾನಿವತ್ತು ಹೊರಗಡೆ ಹೋಗ್ತಾ ಇದ್ದೀನಿ, ಅದಕ್ಕೆ ಅಲ್ಲೇ ತಿನ್ಕೊಳ್ಳೋಣ ಅಂತ ಸುಮ್ಮನಾಗಿದ್ದೆ.
ಓ ಹೌದಾ, ಹೊರಗಡೆ ಹೋಗ್ತಾ ಇದ್ದೀರಾ? ಓಹೋ ಸೂಪರ್ ಸೂಪರ್. ಅಂದ್ರೆ ಏನ್ ಫುಲ್ ಮಜಾನಾ ಇವತ್ತು?
ಅಯ್ಯೋ ಕರ್ಮ, ಅದೇನು ಮಜಾನೋ ಏನೋ. ಇನ್ನು ನೋಡಿ ಪ್ರವೀಣ್ ಬಂದೇ ಇಲ್ಲ, ಅದೆಲ್ಲಿಗೋ ಹೋಗಿದ್ದಾನೆ. ಬೆಳಿಗ್ಗೆಯಿಂದ ಕಾಯ್ತಾ ಇದ್ದೀನಿ, ಬರ್ತಾನೆ ಬರ್ತಾನೆ ಅಂತ ಇನ್ನೂ ಬರ್ತಾ ಇಲ್ಲ. ಅಯ್ಯೋ ಇವನೇನು ಬರ್ತಾನೋ ಏನು ಆ ಕಡೆ ಹೋಗ್ತಾನೋ ದೇವ್ರಿಗೆ ಗೊತ್ತು. ಚಿಟಿಮಿ ಬಂದಾಳ, ಚಿಟಿಮಿ ಏನೋ ತಂದಂಗಳ ಕೈಯಾಗ.
ಅಯ್ಯೋ ಹೌದಾ, ಎಲ್ಲಿ ಹೋಗಿರ್ಬೇಕು ಪ್ರವೀಣ್? ಅಲ್ಲ ಹೊರಗಡೆ ಹೋಗೋದಿದ್ರೆ ಮತ್ತೆ ಎಲ್ಲಿ ಹೋಗಿರ್ತಾನೆ? ಎಲ್ಲಾದ್ರೂ ಹೋಗಿರ್ಬೇಕು ಬಿಡು, ಕಾಲ್ ಮಾಡೋದಲ್ವಾ?
ಅಯ್ಯೋ ಅವಾಗ ಕಾಲ್ ಮಾಡಿದೆ ಅಕ್ಕ, ಬರ್ತೀನಿ ಅಂತ ಹೇಳ್ದ, ಇನ್ನೂ ಬಂದಿಲ್ಲ ನೋಡಿ. ಅಲ್ಲ ಟೈಮ್ ಆಗುತ್ತೆ, ಈ ಹಳ್ಳಿಯಿಂದ ಸಿಟಿಗೆ ಹೋಗೋಷ್ಟೊತ್ತಿಗೆ ಅದೆಷ್ಟೊತ್ತೋ ಆಗುತ್ತೆ. ಹೇಳಿದ್ರೆ ಕೇಳೋದೇ ಇಲ್ಲಪ್ಪ. ನನಗಂತೂ ತುಂಬ ಹೊಟ್ಟೆ ಹಸ್ತಿದೆ. ಸರಿ ಅಕ್ಕ ಕೊಡಿ, ಹೆಂಗಿದ್ರು ತಗೊಂಬಂದಿದ್ರಲ್ಲ ತಿನ್ಬಿಡ್ತೀನಿ ಇದನ್ನೇ. ಯವ್ವ ಈಗಿನ ಚೆನ್ನಾಗಿ ಕಾಣ್ತಾಳ, ತಡಿ ಮಾಡ್ತೀನಿ ತಡಿ. ಏನ ಸರ, ಏನ ತಗೊಂಬಂದಿ?
ಅಯ್ಯೋ ಏನಿಲ್ಲ ಅಜ್ಜಿ, ದೋಸೆ ಮಾಡಿದ್ನಲ್ಲ ಅದಕ್ಕೆ ತಗೊಂಡ್ ಬಂದೆ.
ಆಯ್ತು, ಈ ಮುದುಕಿ ಬಂದು ಒಕ್ಕರ್ಸ್ಕೊತು, ಇನ್ನೇನು ಇವಳೇ ತಿನ್ಕೊಂಡ್ಬಿಡ್ತಾಳೆ ಅನ್ಸುತ್ತೆ. ಅಯ್ಯೋ ಹೌದನಾ, ದೋಸೆ ಮಾಡ್ಯಾನಾ? ಭಾರಿ ಮಾಡಿ ಬಿಡುವ, ಘಮ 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 ಅನ್ನಕತ್ತಾವ ನೋಡಿ ದೋಸೆ. ಹಾ ಅಲ್ಲ ನೋಡು, ನಮ್ಮ ಮನೆಗೂ ಎರಡೆರಡು ಹೆಂಗಸ್ರವ, ಒಬ್ಬಕ್ಕೆಲ್ಲ ಮಾಡಕ್ ತಯಾರಿಲ್ಲ. ಇದಂತ್ರ ಐತಲ್ಲ ಇದು ಜುಟ್ಲು ಮಾರಿದು, ಯಾವಾಗ ನೋಡಿದ್ರು ಜುಟ್ಲು ಹಾಕೊಂಡು ಕುಣಿತಿರ್ತೈತಿ. ಮತ್ತೆ ಇದ್ರ ಅತ್ತಿ ಅದು ನನ್ನ ಸೊಸಿ ಅದತ್ರ ಅಟ್ಟ ಅದು ತೋರ್ಪ ಕಟ್ಕೊಂಡು ಸುಮ್ಮನೆ ಮನಿ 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 ಹಾಕ್ಲತ್ತೈತವ, ಏನು ಮಾಡೋದಿಲ್ಲ ನೋಡು. ಎರಡು ಇದ್ರೆ ಎರಡು ಅಂತವ ನನಗೆ ಮಾಡ್ತವ, ನಾ ಏನ್ ಮಾಡೋದಿ? ಸರಿ ಅತ್ತ ಆಗುದಿಲ್ಲ ಬಯವ. ಹೆಂಗೋ ದೋಸೆ ತಂದ್ಯಾ, ಹೊಟ್ಟೆ ಬೇರೆ ಹಸೈತಾ, ಮತ್ತೆ ಕೊಡು, ನಾನು ತಿಂದ್ಬಿಡ್ತೀನಿ ಅತ್ತ.
ಅಯ್ಯೋ ಅಜ್ಜಿ, ಅದು ನಾನು ಪ್ರಿಯಾಗೆ ಅಂತ.
ಅಯ್ಯ ನಮ್ಮವ್ವ, ನೀ ಒಂದೊಳೆ ಆಯ್ತು ಬಿಡ. ಅಲ್ಲ ಪಿಯ ಪಿಯ ಅಂತ ಹೇಳಿ ಚಂದನ ಪಿಯ ಅನ್ಕೊಂಡಿನ ಕಾಯಕಿಗಿಲ್ಲ ನೀ ಯಾರ? ಬಿಡು. ಆಕಿ ಎಲ್ಲ ಹೊಂಟಾಳಲ್ಲ ಮತ್ತೆ. ಆಕಿ ಅಯ್ಯ ಪಿಯ ತಿಂತೇನಾ? ಎಲ್ಲ ಹೊಂಟಿದಿ ಮತ್ತೆ? ಈ ಮುದುಕಿಗೆ ಏನು ಹೇಳೋದೇ ಬೇಡ. ಈ ಮುದುಕಿಗೆ ಏನಾದ್ರು ಹೇಳ್ಬಿಟ್ರೆ ಹೋಗ್ಬಿಟ್ಟು ಅತ್ತೆ ಹತ್ರ ಪಿಟ್ಟಿಂಗ್ ಇಟ್ಬಿಡ್ತಾಳೆ. ಸುಮ್ಮನೆ ಅವಳಿಗೆ ದೋಸೆ ತಿನ್ನಕ್ಕೆ ಬಿಡೋದೇ ಬೆಸ್ಟು. ನಾನು ಹೆಂಗಿದ್ರು ಹೊರಗಡೆ ತಿನ್ಕೊಳ್ತೀನಿ. ಅಯ್ಯೋ ಇಲ್ಲ ಬಾಜಿ, ನಾನು ತಿನ್ನೋದಿಲ್ಲ ದೋಸೆ ಗೀಸೆ ಇಲ್ಲ, ನೀವು ತಿನ್ನಿ ತಿನ್ನಿ ತಿನ್ನಿ. ಪಾಪ ನೀವು ವಯಸ್ಸಾದರು ನೀವು ತಿನ್ಬೇಕಜ್ಜಿ, ತಿನ್ನಿ.
ಅಲ್ವೇ ಪ್ರಿಯಾ, ಇವಾಗಷ್ಟೇ ಹೊಟ್ಟೆ ಹಸ್ತಿದೆ ಅಂತ ಹೇಳಿ, ಅಲ್ಲ ನೀನು ಒಂದು ದೋಸೆ ತಿನ್ಕೊಳತ್ತಾನೆ?
ಅಯ್ಯೋ ಬಿಡಿ ಅಕ್ಕ, ದೋಸೆ ಬೇಕಾದ್ರೆ ಹೊರಗಡೆ ತಿನ್ಬೋದು. ಈ ಮುದ್ದೆ ಆಮೇಲೆ ಏನಾದ್ರು ಪಿಟ್ಟಿಂಗ್ ಇಟ್ಬಿಟ್ರೆ ನಮ್ಮ ಅತ್ತೆಗೆ ನಾನು ಹೊರಗಡೆ ಹೋಗೋದಕ್ಕೆ ಆಗೋದಿಲ್ಲ. ಅದಕ್ಕೆ ದೋಸೆ ಕೊಟ್ಬಿಟ್ಟು ಸುಮ್ಮನೆ ಬಾಯಿ ಮುಚ್ಚೋಣ ಅಂತ.
ಓ ಹಾಗೆ, ಬಾರಿ ಇದೆ ಬಿಡು ಪ್ಲಾನ್.
ಮತ್ತೆ ನಾವಂದ್ರೆ ಸುಮ್ಮನೆನಾ?
ವಾಹ್, ಮಸ್ತಾಗ್ಯಾವ ನೋಡ. ಹಾ ಸರಳ, ಭಾರಿ ಬಿಡು ದೋಸೆ. ಅಲ್ಲ, ಈಕಿನ ಜುಟ್ಲು ಮಾರಕಿ ನಿಮ್ಮ ಊರಾಕಿನ ಇಲ್ಲ, ಈಗಿಗೊಂದಿಟ್ಟು ಕಲ್ಸ ನಿನ್ನ ಕೋಡಿ ದೋಸೆ ಮಾಡೋದು. ಹಾ ನೋಡಿ ಎಷ್ಟು ಚಂದ ಮಾಡಿ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ. ಹಾ ಎಂತ ಚಂದಾಗ್ಯ ನೋಡು. ಏ ಜುಟ್ಲು ಮಾರಕಿನೆ, ನೀನು ಕಲ್ಕ ಚಂದಾಗಿ ಮಾಡೋದು. ನೋಡಕ್ಕೆ ಹೆಂಗೆ ಮಾಡ್ತಾ ಅಡ್ಗೆ ಅದು. ಹ್ಞೂ ಆಯ್ತು ಆಯ್ತು ಅಜ್ಜಿ, ಕಲಿತೀನಿ ಬಿಡಿ, ಕಲಿತೀನಿ, ನಿಮ್ಗೋಸ್ಕರ ಕಲಿತೀನಿ. ಅಯ್ಯ ನಮ್ಮವ್ವ, ಅಲ್ಲ ಮದುವೆ ಆಗಿ 40 ವರ್ಷ ಆದ್ರೆ ನನ್ನ ಸೊಸಿನ ಕಲ್ತಿಲ್ಲ, ನೀ ಕಲ್ದಿತನ? ಕಲ್ತಂಗೆ ಬಿಡು, ನೀ ಕಲ್ತಂಗೆ ಮಾಡಿಕೊಟ್ಟಂಗೆ ನಾ ತಿಂದಂಗೆ.
ಸರಿ ಪ್ರಿಯಾ, ನಾನು ಬರ್ತೀನಿ.
ಸರಿ ಅಕ್ಕ, ಹೋಗಿ ಬನ್ನಿ.
ನಾನು ಆಮೇಲೆ ಕಾಲ್ ಮಾಡ್ತೀನಿ. ನಿನ್ನ ಹತ್ರ ಏನೋ ಒಂದು ಸ್ವಲ್ಪ ತರಬೇಕಾಗಿತ್ತು, ನನಗೂ ಒಂಚೂರು ಬೇಕಾಗಿತ್ತು. ನಾನು ಕಾಲ್ ಮಾಡ್ತೀನಿ, ತಗೊಂಡ್ ಬರ್ತೀಯ ನೀನು?
ಸರಿ ಅಕ್ಕ, ಆಯ್ತು, ತಗೊಂಡ್ ಬರ್ತೀನಂತೆ, ವಾಟ್ಸಪ್ ಮಾಡ್ಬಿಡಿ. ಹಾಂ ಅಲ್ಲ ಜುಟ್ಲು ಮರಕಿನೆ, ಏನೋ ತರ್ತೀನಿ ಮಾಡ್ತೀನಿ ಅನ್ನಕತ್ತಿಯಲ್ಲ, ಎಲ್ಲರೂ ಹೊಂಟಿಯನ ಮತ್ತೆ? ಅಯ್ಯೋ ಇಲ್ಲ ಅಜ್ಜಿ, ಇಲ್ಲೇ ಸ್ವಲ್ಪ ನನಗೆ ಹುಷಾರಿರ್ಲಿಲ್ವಲ್ಲ, ಅದಕ್ಕೆ ಹೊರಗಡೆ ಹೋಗ್ತಾ ಇದ್ದೆ. ಅಕ್ಕನಿಗೆ ಏನೋ ಮೆಡಿಸಿನ್ ಬೇಕಂತೆ, ಅದಕ್ಕೆ ತಗೊಂಡ್ ಬಾ ಅಂತ ಹೇಳ್ತಾ ಇದ್ರು, ಅದನ್ನೇ ತರ್ತೀನಿ ಅಂತ ಹೇಳಿದೆ ಅಲ್ವಾ ಅಕ್ಕ?
ಹ್ಞೂ ಅಮ್ಮ, ಅದೇ ಅದೇ ಸ್ವಲ್ಪ ನನಗೆ ಹುಷಾರಿರ್ಲಿಲ್ಲ, ನನಗೂ ಒಂದು ಸ್ವಲ್ಪ ಮಾತ್ರೆ ಬೇಕಿತ್ತು, ಅದಕ್ಕೆ ಅವಳಿಗೆ ಹೇಳ್ತಾ ಇದ್ದೆ.
ಅಯ್ಯೋ ಆರಾಮಿಲ್ಲ ನಿನಗ? ಏನಾಗೈತೆ ಅಂತದ್ದು? ಹೇಳಿಲ್ಲನ? ಅಲ್ಲ ನಿಮ್ಮ ಅತ್ತೆ ಗೊತ್ತಿಲ್ಲ ನಿನಗೆ ಆರಾಮಿಲ್ಲಾರ್ದು? ಅಯ್ಯೋ ಅಜ್ಜಿ, ನೀವೇನು ಹೇಳಕ್ ಹೋಗ್ಬೇಡಿ, ಅದೇನು ದೊಡ್ಡ ಸೀರಿಯಸ್ ಅಲ್ಲ, ಸುಮ್ಮನೆ ಸ್ವಲ್ಪ ಜ್ವರ ಬಂದಂಗಾಗಿತ್ತು ಯಾಕೋ, ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಇದ್ದೆ. ಹೌದನಾ? ಆತ ತೋರ್ವ, ಹೋಗ್ಬಾ ಹೋಗ್ಬಾ. ಅಕ್ಕ ಹೆಂಗೆ ಮುದುಕಿ ನಂಬಿಟ್ಲು. ಹೂನಾ ಬೋಳಿ, ನಂಬಿ ನಂಬಿನಿ, ನೀ ನಂಬಬೇಕಲ್ಲ ಮತ್ತೆ, ನಾ ನಂಬಿನ ಅಂತ ಹೇಳಿ ಅದಕ್ಕೆ ಮಾಡೋ ನಾಟಕ ಮಾಡಿಸ್ತೀನಿ ಮಗಳ, ನಿಮ್ಮ ಅತ್ತಿ ಕೈಯಿಂದ ಮಾಡಿಸ್ತೀನಿ ತಡಿ.
ಓ ಗಾಡ್, ಲೇಟ್ ಆಗೋಯ್ತು. ಪ್ರಿಯಾ, ರೆಡಿ ಆಗಿದೆಯಾ? ನಡಿ ಹೋಗೋಣ.
ಏನ್ ಪ್ರವೀಣ್ ನೀವು, ಅಲ್ಲ ಹೊರಗಡೆ ಹೋಗುವಾಗ್ಲೂ ಇಷ್ಟೊಂದು ಲೇಟಾಗಿ ಬರೋದಾ? ನಡೀರಿ ಹೋಗೋಣ. ಅಲ್ಲ ಗುಂಡೆ, ನಿನ್ ಹೆಂಡತಿಗೇನ ಆರಾಮಿಲ್ಲಂತ, ಮತ್ತೆ ನಿಮ್ಮ ಅವ್ವ ಕರ್ಕೊಂಡು ಹೋಗ್ಬೇಕಿಲ್ಲ? ನಿನ್ ಹೆಂಡತಿ ಗಟ್ಟ ಕರ್ಕೊಂಡು ಹೊಂಟಿಯಲ್ಲ, ಅಲ್ಲ ಏನಾರ ಪಗನ ಹೆಚ್ಚು ಕಡಿಮೆ ಆತು ಮಾಡ್ತಂದ್ರೆ ಏನ್ ಮಾಡೋ ಇದೀವಿ? ನಿಮ್ಮ ಅವ್ವ ಕರ್ಕೊಂಡು ಹೋಗ್ಬೇಕಿಲ್ಲ?
ಏ ಅಜ್ಜಿ, ಯಾರು ಹೇಳಿದ್ದು ಹುಷಾರಿಲ್ಲ ಅಂತ?
ಅಯ್ಯೋ ರೀ ರೀ, ನನ್ಗೆ ಹುಷಾರಿಲ್ಲ ಅಂತ ಹೇಳಿದ್ದು ನಾನು.
ಓ ಹಾಗೆ ಹಾಗೆ ಹಾಗೆ. ಹಾಂ ಅಯ್ಯ ಅಜ್ಜಿ, ಅದೇನಿಲ್ಲ, ಅದು ಸ್ವಲ್ಪ ಅವಳಿಗೆ ಹುಷಾರಿಲ್ಲ ಅಷ್ಟೇ, ಸ್ವಲ್ಪ ಇರಲಿಲ್ಲ ಅಷ್ಟೇ, ಏನಾಗಿಲ್ಲ ಬಿಡು, ಅಂಥದ್ದೇನು ಸೀರಿಯಸ್ ಆಗಿಲ್ಲ. ಪರವಾಗಿಲ್ಲ, ನಾನೇ ಕರ್ಕೊಂಡು ಹೋಗಿ ಬರ್ತೀನಿ.
ಹೌದನಪ್ಪ, ಆತ್ ತಗೋ, ಕರ್ಕೊಂಡು ಹೋಗ್ಬಾ ಹೋಗು.
ಏ ಪ್ರಿಯಾ, ಬೇಗ ನಡಿಯೇ, ನಮ್ಮ ಅಜ್ಜಿಗೆ ಏನಾರ ಡೌಟ್ ಬಂತಂದ್ರೆ ಹಿಂದೆನೇ ಬಂದ್ಬಿಡ್ತಾಳೆ. ನಡಿ, ನಮ್ಮ ಅಮ್ಮನಿಗಿಂತ ಡೇಂಜರು ನಮ್ಮ ಅಜ್ಜಿ, ನಡಿ ಬೇಗ.
ಸರಿ ಸರಿ ರೀ, ನಡೀರಿ ನಡೀರಿ ಹೋಗೋಣ.
ಅಮ್ಮ ಅಮ್ಮ, ಅದು ಪ್ಲೇಟು ದೋಸೆ ತಿನ್ಬಿಟ್ಟು ಆಮೇಲೆ ತಂದು ಕೊಡ್ತೀರಾ?
ಅಯ್ಯೋ ತಂಗಿ, ತಂದು ಕೊಡ್ತೀನಿ ಬಿಡ್ಲ. ಅಲ್ಲ ನೀನ್ ಪ್ಲೇಟ್ ಇಟ್ಕೊಂಡು ನಾ ಏನ್ ಮಾಡ್ಲಿ? ದೋಸೆ ತಿಂದ್ಮೇಲೆ ಪ್ಲೇಟ್ ಏನು ನೆಕ್ಲೆನ? ತಂದು ಕೊಡ್ತೀನಿ ತಗೋ.
ಸರಿ ಅಮ್ಮ, ಆಯ್ತು, ನಾನು ಬರ್ತೀನಿ.
ಆತ ತಗೋ, ಮತ್ತೆ ಬಂದ್ ಕೆಲಸ ಆಗೈತಲ್ಲ, ಹೊಂಡ್ ನೀನು ಹೊಂಡು.
ಎಷ್ಟು ಜೋರಿದಾಳೆ ನೋಡಿ ಅಜ್ಜಿ, ಅಲ್ಲ ನನಗೇನೆ ಹೋಗು ಹೋಗು ಅಂತಾಳೆ.
ಹೋಗ ಮಗಳ ಹೋಗು ನೀನು, ಮಾಡಿಸ್ತೀನಿ ನಿನಗ ಆಕೆಗೆ ಎಲ್ಲರಿಗೂ ಶೇರ ಮಾಡಿಸ್ತೀನಿ ತಡಿ. ಅಲ್ಲ ಎಲ್ಲಿ ಹೋಗಿ ಕೂತಿರ್ಬೇಕು ಗಿರಿಜಿ? ಮನ್ಯಾಗ ಇಟ್ಟೆಲ್ಲ ನಡಕತೈತಿ. ಊರ್ ಮಂದಿಗೆಲ್ಲ ಹೇಳಕ್ ಹೋಗ್ಕಾಳ, ಜಗಳ ಆಡಕ್ ಹೋಗ್ಕಾಳ ಊರ್ ಮಂದಿ ಜೋಡಿ. ತನ್ನ ಮನ್ಯಾಗ ತನ್ನ ಸುಶಿ ಏನ್ ಮಾಡಕತ್ತ ತರುವಿಲ್ಲ ನೋಡಿ, ಇದಕ್ಕ ಮಾಡ್ತೀನಿ ತಡಿ. ಗಿರ್ಜಿ, ಏ ಗಿರ್ಜಿ, ಹೊಸಪ್ಪ. ಅಲ್ಲ ಏಸರ ಬಟ್ಟೆ ಹಾಕ್ತಾ ನೋಡಿ ಕುರ್ಸಾಲೆ. ಒಗ್ಯಾಕದೀನಿ ಅಂತ ಹೇಳಿ ಸುಮ್ಮ ಹಾಕುದ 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 ಹಾಕುದು. ಏಸರ ಬಟ್ಟೆ ಉಟ್ಕೋತಿರ್ಬೇಕಿವ. ಅಯ್ಯೇ ನನ್ನ ಹೆಣ ಎತ್ತಲಿ. ಅಲ್ಲ ಮನಿ ಎಲ್ಲ ತಿರುಗಾಡ್ದ, ಇಲ್ಲಿ ಬಂದು ಕೂತ್ಯಾನ? ಅಲ್ಲ ಏನ್ ಮಾಡಕತ್ತಿ ಗಿರ್ಜಿ ಇಲ್ಲಿ?
ಡಂಬ್ರಾಟ ಆಡಕತ್ತೀನಿ ಡಂಬ್ರಾಟ. ಬರ್ತಿದ್ದೆ ನೀವು? ಯವ್ವ, ನಾನು ಡಂಬ್ರಾಟ ಆಡೋದು ನೀ ಏನ್ ನೋಡ್ತಾ ಯವ್ವ? ನಿನ್ನ ಮಗ ಸುಸಿ ಆಡ್ಲಕತ್ತಾರ, ಹೋಗಿ ನೋಡಿ ಡಂಬ್ರಾಟ ಆಡೋದು. ಹಾ, ಏನ್ ಹೇಳಕತ್ತೀರಿ ನೀವು? ಅಲ್ಲ ಮಾಡ್ಸಂಗ್ಸ, ಊರ್ ಮಂದಿಗೆಲ್ಲ ಕೈಲಿ ಸಿರಿ ಮಾತಾಡಕ್ ಹೋಗಿಯಲ್ಲ, ಮಂದಿ ಜೋಡಿ ಎಲ್ಲ ಕಾಲ್ ಕಿರ್ಕೊಂಡು ಜಗಳಕ್ಕೆ ಹೋಗಿಯಲ್ಲ, ನಿನ್ನ ಮಗ ಸುಸಿ ಏನ್ ಮಾಡಕತ್ತಾರ ಅಂತ ಗೊತ್ತೈತನ ನನಗೆ ಏನಾರ ಒಂದಿಟ್ಟು? ಹಾ, ಅಲ್ಲ ಮಗ ಈಸ್ ಬಟ್ಟಿ ಹಾಕ್ಯಾನ ಆಸ್ ಬಟ್ಟಿ ಹಾಕ್ಯಾನ ಅಂತ ಹೇಳಿ ಇಲ್ಲಿ ನೆವನ ಹೇಳ್ಕೊಂಡು ನಿಂತಿಯಲ್ಲ, ಮಗ ಹೆಂಡತಿ ಕರ್ಕೊಂಡು ಊರು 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 ತಿರ್ಗ್ಲಕ್ ಹೋಗ್ಯಾನ ನೋಡಲಿ. ಅತ್ತೆ, ನೀವು ನನ್ನ ಮಗನ ಬಗ್ಗೆ ಸುಮ್ ಸುಮ್ಮನೆ ಏನಾರು ಹೇಳ್ಕೊಬೇಡ್ರೆ ಮತ್ತೆ ಹೇಳ್ತೀನಿ. ಅಲ್ಲ, ನನ್ನ ಮಗನ ನಡ್ಬರ್ಕ ನನ್ನ ನಡ್ಬರ್ಕ ತಂದೆ ಇಡ್ಬೇಡ್ರಿ ನೀವು. ಇದಾ ಮಾಡ್ತೀರಿ ನೀವು ಯಾವಾಗ ನೋಡಿದ್ರು ನನ್ನ ಮಗನ ಬಗ್ಗೆ ಚಾಡಿ ಹೇಳಿಲ್ಲ ಅಂದ್ರೆ ನಿಮ್ಗೆ ಒಟ್ಟು ಉಂಡಿದ್ದ ಕರ್ಗಲ್ಲ ಅನಿಸ್ತೈತಿ. ಅಯ್ಯ ಸುಪನಾತಿ ಸುಬ್ಬಿ, ಅಲ್ಲ ನಿನ್ನ ಮಗನ ನಡ್ಬರ್ಕ ನಿನ್ನ ನಡ್ಬರ್ಕ ನಾ ಯಾಕೆ ತಂದಿಡ್ಲಿ? ನನಗೇನ್ ಮಾಡೋದಕ್ಕೆ ಕೆಲಸ ಇಲ್ಲನಾ? ಆತ್ ಬಿಡು ಬಿಡು, ಇಲ್ಲ ಕುಂದ್ರ, ಬಟ್ಟೆ ಒಣಗಾಕೋತ ಕುಂದ್ರ ಇಲ್ಲೇ. ಅಲ್ಲಿ ನೀನು ಸೊಸಿ ಜಮ್ಮನೆ ತಿರುಗಾಡಿ ನಿನ್ನ ಮಗನ ಕೈ ಎಲ್ಲ ಖರ್ಚು ಮಾಡಿಸ್ಕೊಂಡು ಬರ್ತಾಳ. ಅತ್ತಿ, ಸುಮ್ಮನೆ ಏನಾರು ಹೇಳಕ್ ನನಗೆ ಗೊತ್ತೈತೆ ಅವ್ರು ಹೊರಗೆ ಹೋಗಿರತ್ತ, ಅವ್ರೇನು ತಿರುಗ್ಲಕ್ ಹೋಗಿಲ್ರಿ. ಅವ್ರ ಆಕಿಗೆ ಏನೋ ಒಂದು ಆರಾಮಿಲ್ಲತ್ತ, ಅದಕ್ಕೆ ತೋರ್ಸ್ಕೊಂಡ್ ಬರ್ತೀನವ, ಮತ್ತೆ ನಾಳೆ ಹೆಚ್ಚು ಕಡಿಮೆ ಆಯ್ತಂದ್ರ ನಿನ್ ಮೇಲೆ ಬರ್ತೈತಿ ಅಂತಂದ ಅದಕ್ಕೆ ಕಳ್ಸಿನ. ಏ ಅವ್ವ, ಎಂತ ಮಳ್ಳಿದ್ಯಾ ಮಳ್ಳ ಮಳ್ಳ ಮಕಾಶಿ, ಊರ್ ಮಂದಿಗೆಲ್ಲ ಮಳ್ಳ ಮಾಡ್ತೀನಿ ಮಳ್ಳ ಮಾಡ್ತೀನಿ ಅಂತ ಹೇಳ್ಕೊಂಡು ತಿರುಗಾಡ್ತೀವಿ, ನೀನ ಮಳ್ಳಾಗಿಯಲ್ಲ ಮಳ್ಳಿ. ಅತಿ ನೀವು ಹಂಗ ಅನ್ನಕ್ ಹೋಗ್ಬೇಡ್ರ, ಮತ್ತೆ ಮತ್ತೆ ಸುಮ್ಮನೆ ನಂಗೆ ಸಿಟ್ಟು ಬತ್ತಂದ್ರೆ ಮತ್ತೆ ನಾ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಹೋಗ ನೀನ ಹೋಗು ಹುಚ್ಚಬಾರ್ಗಿ, ನೀ ಏನು ಮಾಡ್ತೀನಿ ನನಗೆ? ಅಲ್ಲ ನಿನ್ನ ಸೊಸಿಗ ನೀ ಏನು ಮಾಡೋಕ್ಕಾಗಲಾಗೈತಿ, ನನಗೆ ಮಾಡ್ತಾ ಬಂದ್ ಕೇಸಿಂದ್ರ ನಡೆ ನನ್ನ ಮಾಡಸ ಅಲ್ಲ ಮಾಡಸ. ಅಲ್ಲಿ ನಿನ್ನ ಸೊಸಿ ನಿನ್ನ ಮಗನಿಗೆ ಸುಳ್ಳು ಹೇಳಿ ಕೇಸಿಂದ ಕರ್ಕೊಂಡು ಹೋಗಾಳಲ್ಲ ಅಂಗಡಿಗೆ. ಏನು ಆಕಿಗೆ ಏನು ಬೇಕಾದ ಏನೋ ಎಂಥದ ಚಾಪಿಂಗ ಚೂಪಿಂಗ ಅದು ಮಾಡಕ್ಕೆ ಕರ್ಕೊಂಡು ಹೋಗತ್ತವ, ಹೋಗು ಬೇಕಂದ್ರೆ ನೋಡ್ಬಾ ನಾ ಸುಳ್ಳು ಹೇಳ್ತಿದ್ನಂದ್ರೆ. ಅತ್ತಿ ನೀವು ಕರೆ ಹೇಳ್ತೀರಾ? ನೀನ ಕುಟ್ಟಿ ಹೇಳಿ ಅಲ್ಲ, ನಾ ಯಾಕೆ ಸುಳ್ಳು ಹೇಳಿ? ನನಗೆ ನೀನು ಇದು ಐತಲ್ಲ ಸುಳ್ಳು ಹೇಳಕ? ಹೋಗು ಬೇಕಂದ್ರೆ ಹೋಗು ನೀನು ಅವ್ರಿಂದ ಬಜಾರ್ಕ ಹೋಗಿ ನೋಡಿ, ಬಜಾರ್ನಾಗ ಇದ್ಲ ಅವ್ರ ಅಂಗಡಿಯಾಗ ಇದ್ದಿದ್ರಂದ್ರೆ ಕೇಳ ನನ್ನ ಹೆಸರು. ಆತಡ್ರಿ, ನಾನು ಹೋಗಿ ನೋಡೇ ಬಿಡ್ತೀನಿ, ನೋಡ ಮತ್ತೆ ನಡ್ರಿ, ನೀವು ನಡ್ರಿ ನನ್ನ ಜೊತೆ. ಆತ್ ನಡಿ ಬರ್ತೀನಿ, ನನಗೆ ನೀನು ಬರೋದಕ್ಕೆ ಅಂಜಿಕೆ ಐತೆನಾ? ತೋರಿಸ್ತೀನಿ ಅಂತ ನಡಿ, ನಿನ್ನ ಮಗ ಎಷ್ಟು ಗಣಂದಾರಿ ಕೆಲಸ ಮಾಡಕತ್ತಾನ ಅಂತ ತೋರಿಸ್ತೀನಿ ನಡಿ. ಎಂತ ಚಂದ ನನ್ನ ಮೊಮ್ಮಗಳನ್ನ ಮದುವೆ ಮಾಡ್ಕೊಂಡಿದ್ರ ಮನ್ಯಾಗ ಇರ್ತಿದ್ಲು ಆ ಮೊಮ್ಮಗಳು, ನೀನು ಕೆಲಸ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಚಂದಾಗಿರ್ತಿದ್ಲು. ಅದಾದ ಬಿಟ್ಟು ಕೇಸಿಂದ್ರ ರೊಕ್ಕದ ಆಸೆ ಮಾಡಿ ಕೇಸಿಂದ್ರ ಯಾವನ ರೊಕ್ಕ ಯಾವಕಿನ ಕಟ್ಕೊಂಡು ಬರೋಣ ಹ್ಞೂ ಅಂತ ಒಪ್ಕೊಂಡಿದ್ದಿ, ಈಗ ಚಂದ ಕುಣಿಸ್ಲಕತ್ತ ಹಂಗ ಆಗ್ಬೇಕು ನಿನಗೆ. ನಡಿ ತೋರಿಸ್ತೀನಿ ನಡಿ, ನಿನ್ನ ಸೊಸಿ ಏನು ಮಾಡಕತ್ತ ಅಂತ ಹೇಳಿ. ಆತ್ ಆತ್ ಬರ್ರಿ ನೋಡೋಣ ಬರ್ರಿಲ್ಲ. ಸುಮ್ಮನೆ ನನ್ನ ಮಗನ ಬಗ್ಗೆ ಇಲ್ಲಾರ್ದೆಲ್ಲ ಹೇಳ್ತಾ ಐತಿ ಮುದುಕಿ. ಇವತ್ತು ಒಂದ ಕರೆ ಇರಬಾರ್ದಲ್ಲ, ಅವಾಗ ಐತಿ ನಿನಗೆ. ನೀ ಏನು ನನಗೆ ಮಾಡ್ತೀಯ ರಂಡಿ? ನಡಿ ನೋಡಕತ್ತಿ ನಡಿ ನಿನ್ನ ಮಗಂದು. ನಿನ್ನ ಮಗನ ಆಟ ನಿನ್ನ ಸೊಸಿ ಆಟ ನೋಡು, ಅವಾಗ ಗೊತ್ತಾಕೈತಿ ನಿನಗೆ.